ಇಲ್ಲಿ ನಮಗೆ ಕಾಲೇಜಲ್ಲಿ ಯಾವುದೇ ಫೆಸಿಲಿಟೀಸ್ಗಳಿಲ್ಲ. ನಾವು ಯಾವುದೇ ಫೆಸಿಲಿಟೀಸ್ಗಳು ನಮಗೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಒಂದು ನಾಲ್ಕೈದು ಸತಿ ಮನವಿ ಮಾಡಿದ್ವಿ.
ಏನ್ ಫೆಸಿಲಿಟಿ ಸಿಕ್ಕಿಲ್ಲ?
ಫೆಸಿಲಿಟೀಸ್ ಮೀನ್ಸ್ ಇವಾಗ ಕುತ್ಕೊಳಕ್ ಬೆಂಚ್ ಆಗಿರಲಿ ಕ್ಲೀನ್ ಇರಲ್ಲ, ಯಾವುದೇ ಸ್ವಚ್ಛತೆ ಮಾಡಲ್ಲ. ಮೇಲ್ಗಡೆಯಿಂದ ಧೂಳುಗಳೆಲ್ಲ ಅಂದ್ರೆ ಫುಲ್ ಒಳ್ಳೆ ಎಲ್ಲ ಇದ್ಬಿಟ್ಟು ಇಟ್ಬಿಟ್ಟು ಮೇಲ್ಗಡೆಯಿಂದ ಇದು ಬರ್ತಿದೆ. ಯಾವುದೇ ತರ ಹಂಚೆಲ್ಲ ಬೀಳ್ತಿದೆ. ಮಕ್ಕಳು ಹೆಂಗ್ ಕುತ್ಕೊಬೇಕು? ಪಾಠ ಪಾಠ ಮಾಡಕ್ ಆಗ್ತಿಲ್ಲ ನೆಮ್ಮದಿಯಾಗಿ. ಮೇಲ್ಗಡೆ ನೋಡ್ಕೊಂಡು ಪಾಠ ಮಾಡ್ತೀವಿ. ಅದಕ್ಕೋಸ್ಕರನೇ ಹೇಳೋ ಅಷ್ಟು ಹೇಳಿದ್ವಿ, ಯಾವುದೇ ತರ ರಿಯಾಕ್ಟ್ ಮಾಡಿಲ್ಲ. ಅದಕ್ಕೋಸ್ಕರನೇ ಎಲ್ಲ ಹುಡುಗರು ಸೇರಿ ಇದು ಮಾಡ್ತೀವಿ. ಇವ್ರು ಬಿ ಎದವ್ರು ಅಂದ್ರೆ ಏನೋ ಬೇರೆ ತರ ಅನ್ಕೊಂಡ್ಬಿಟ್ಟಿದ್ದಾರೆ. ಒಂದು ಬೇರೆ ಕ್ಲಾಸ್ಗಳು ನೋಡ್ರೆ ಒಂದು ಮಟ್ಟಿಗಿದೆ, ಆ ಬೇಸಿಕ್ ಫೆಸಿಲಿಟೀಸು ಕೊಡ್ತಾ ಇಲ್ಲ. ಅದಕ್ಕೋಸ್ಕರನೇ ಇವತ್ತು ಇದನ್ನ ಮಾಡ್ತಾ ಇರೋದು ಅಷ್ಟೇ. Down, down! Down, down!
Down, down! Down, down! Down, down! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! Down, down! Down, down! Down, down! Down, down! Down, down!
ಮಾತಾಡಿ.
Sir, ನಮಗೆ ಕಾಲೇಜಲ್ಲಿ ಕೂರಕ್ ಆಗ್ತಿಲ್ಲ, ವರ್ಲೆಗಳೆಲ್ಲ ಬೀಳ್ತಾ ಇದಾವೆ ಮೈ ಮೇಲೆ. ಕಂಬಳಿ ಕಂಬಳಿ ಚೂರು ಜಾಸ್ತಿ ಆಗಿ ಔಷಧಿ ಹೊಡೆದಿದ್ರು ಹೇಳಿದ್ದಕ್ಕೆ. ಆಮೇಲೆ ಅದು ಇದಾಗಿ ಔಷಧಿ ಹೊಡೆದಿದ್ದಕ್ಕೆ ವರ್ಲೆ ಎಲ್ಲ ಮೈ ಮೇಲೆಲ್ಲ ಬೀಳ್ತೈತೆ. ಫುಲ್ ಡೆಸ್ಕ್ ಎಲ್ಲ ಕ್ಲೀನೇ ಇಲ್ಲ. ಬಿ ಸಿ ಎ ಕ್ಲಾಸ್ ನೋಡಿ, ಬಿ ಎ ಕ್ಲಾಸ್ ನೋಡಿದ್ರೆ ತುಂಬಾ ಡಿಫ್ರೆನ್ಸ್. ಫುಲ್ಲು ಮಣ್ಣು ಕಸ ಕಡ್ಡಿ, ಕ್ಲೀನೇ ಮಾಡಲ್ಲ. ಎಷ್ಟು ಹೇಳಿದ್ರು ಕ್ಲೀನ್ ಮಾಡಲ್ಲ. ಡೆಸ್ಕ್ ಡೆಸ್ಕ್ ಒಂದು ಕ್ಲೀನ್ ಇರಲ್ಲ. ಮತ್ತೆ ಟೇಬಲ್ಸ್, ಟೀಚರಿಗೆ ಪಾಠ ಮಾಡೋಕ್ಕೂ ಟೇಬಲ್ಸ್ ಕರೆಕ್ಟಾಗಿ ನೀಟಾಗಿ ಇರೋದಿಲ್ಲ. ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಫ್ಯಾನ್ ಹಾಕಿದ್ರೆ ಶಾಕ್ ಹೊಡೆಯುತ್ತೆ ಕರೆಂಟ್. ಕಂಬಳಿ ಹುಳಂತೂ ಸಿಕ್ಕಾಪಟ್ಟೆ ಬೀಳುತ್ತೆ. ಔಷಧಿ ಹೊಡಿತೆ ಅಂತ ಹೇಳಿದ್ರು, ಹೊಡೆದಿದಾರೋ ಇಲ್ಲ ಗೊತ್ತಿಲ್ಲ.
ನೀವು ಯಾವ ಸ್ಟೂಡೆಂಟ್?
Second year B A student. B A ಅಂದ್ರೆ ಕೇವಲವಾಗಿ ನೋಡ್ತಾರೆ, ಆ ರೀತಿ ಎಲ್ಲ ಮಾಡಂಗಿಲ್ಲ. ಎಲ್ಲ ಕ್ಲಾಸು ಚೆನ್ನಾಗಿದೆ. ನಮ್ ಕ್ಲಾಸ್ ಅಂತ ಈ ತರ ಮಾಡ್ತಾರೆ.
ನಾವು ಎಲ್ಲರೂ ಕೊಟ್ಟಂಗೆ ಫೀಸ್ ನಾವು ಕೊಡ್ತೀವಿ, ಅವ್ರ ಅವ್ರಂಗೆ ನಾವು ಕೊಡ್ತೀವಿ ತಾನೆ ಫೀಸು.
ನಾವು ಬಿ ಎದಲ್ಲಿ ನಾವು ಕಲಿಯೋರು ತಾನೇ. B S C B com ಅವ್ರು ಮಾತ್ರ ಕಲಿಯಕ್ ಬರ್ತಾರೆ ಇಲ್ಲಿಗೆ. ಮೊದ್ಲೇ ಅಂತೂ ಒಂದ್ ರಾಶಿ ಇದೆ ಅಪ್ಪ. ಬೆಂಚ್ ಎಲ್ಲ ನೋಡಿದ್ರೆ ಏನೇನೋ ದಿನ ಏನಾದ್ರು ಬಟ್ಟೆ ತಂದು ಒರ್ಸ್ ಹೋಗ್ಬೇಕು, ನಾವೇ ಒರ್ಸ್ಕೊಂಡು ನಾವೇ ಕುತ್ಕೋಬೇಕು. ಒಂಬತ್ ಸಾವಿರ ಇಲ್ಲಿ ಫೀಸ್ ಕಟ್ಟೋದ್ ಯಾಕೆ ನಾವಿಲ್ಲಿ? ದನ ಕಾಯಕ ಫೀಸ್ ಕಟ್ಟಕ್ಕೆ? ಅಪ್ಪ ಅಮ್ಮ ದುಡ್ಡು ಬಿಟ್ಟರೆ ನಮಗ್ ದುಡ್ಡು ಕೊಡೋದು ತಾನೇ ಇಲ್ಲಿ.
ಏನ್ ಹೇಳ್ತಾರೆ ಇಲ್ಲಿ ಪ್ರಿನ್ಸಿಪಾಲ್?
ಪ್ರಿನ್ಸಿಪಾಲ್ ಏನು ತಪ್ಪಿಲ್ಲ, management ಅವ್ರು ಇರೋ ತಪ್ಪು. ಅವರು ಹೇಳಿದ್ರೆ ಮಾಡ್ತಾರೆ ಪಾಪ, ಎಲ್ಲ ಕೆಲಸನೂ ಮಾಡ್ತಾರೆ.
ಅವ್ರಿಗೆ ಹೇಳಿದ್ರೆ ಏನು ಮಾಡ್ತಿಲ್ಲ ಈಗ.
management ಅವ್ರು ತಪ್ಪಿರೋದು.
ಕ್ಲೀನಿಂಗ್ ಅವ್ರು ಯಾರೇ ಇಲ್ವಾ?
ಕ್ಲೀನಿಂಗ್ ಅಲ್ಲಿ ಇದಾರೆ, ಅವ್ರು ಮಾಡಲ್ಲ.
ಡೈಲಿ ಹಂಗೆ ಆಗುತ್ತೆ, ಡೈಲಿ ಬೀಳತ್ತೆ, ಡೈಲಿ ಒರ್ಸ್ಬೇಕು ನಾವೇ. ನಾವೇ ಮನೆಯಿಂದ ಬಟ್ಟೆ ತಂದು ನಾವೇ ತಂದು ಕ್ಲೀನ್ ಮಾಡ್ಬೇಕಾ ಇಲ್ಲಿ?
ಅಲ್ಲ, ನಿಮ್ಮ ಆರ್ಟ್ಸ್ನವ್ರು ಮಾತ್ರ ಹಂಗ್ ಮಾಡ್ತಾರ, ಸೈನ್ಸ್ನವ್ರಿಗೆ ಮಾತ್ರ ಇಲ್ವಾ?
ಆರ್ಟ್ಸವ್ರು ಆರ್ಟ್ಸವ್ರು ಅಷ್ಟೇ.
ಆರ್ಸರು ಆರ್ಸರು ಏನು ಇಲ್ಲ, ಬೇರೆ ಕ್ಲಾಸ್ ಎಲ್ಲ ಚೆನ್ನಾಗೇ ಇದೆ, ಬಿ ಎದಲ್ಲಿ ಮಾತ್ರ ಚೆನ್ನಾಗಿಲ್ಲ. ಇಲ್ಲಿ ಕರೆಂಟ್ ಹಾಕಕ್ ಹೋದ್ರೆ ಏನಾಗುತ್ತೆ? ಫ್ಯಾನ್ ಹಾಕಕ್ ಹೋದ್ರೆ ಕರೆಂಟ್ ಸ್ವಿಚ್ ಆಗುತ್ತೆ, ಶಾಕ್ ಹೊಡೆಯುತ್ತೆ ಒಂಥರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.